ಕೇಂದ್ರ ಹಣಕಾಸು ಸಚಿವೆ ನಿರ್ಮಲಾ ಸೀತಾರಾಮನ್ ಅವರು ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಮುಂಗಡ ಪತ್ರ ಮಂಡಿಸಿದ್ದು, ಮಂಡ್ಯ ಜಿಲ್ಲೆಯ ಮದ್ದೂರಿನಲ್ಲಿ ಸಾರ್ವಜನಿಕರು ಉತ್ತಮ ಸ್ಪಂದನೆ ವ್ಯಕ್ತಪಡಿಸಿದ್ದಾರೆ. ದೂರದರ್ಶನದೊಂದಿಗೆ ಮೈತ್ರಿಗೌಡ, ಬಡ, ಮಧ್ಯಮ, ಯುವಜನತೆ, ಮಹಿಳೆಯರು ಹಾಗೂ ರೈತರನ್ನು ಗುರಿಯಾಗಿಸಿಕೊಂಡು ಅಭಿವೃದ್ಧಿಗೆ ಪೂರಕವಾದ ಬಜೆಟ್ ಇದಾಗಿದೆ ಎಂದರು.
ಮುಖ್ಯವಾಗಿ ಬೆನ್ನೆಲುಬು ಆಗಿ ಬರೋಂಥದ್ದು. ಸೊ ರೈತರಿಗೆ ಇದು ಯೂಸರ್ ಫ್ರೆಂಡ್ಲಿ ಇರೋದ್ರಿಂದ ಕರ್ನಾಟಕಕ್ಕಂತೂ ಬಂಪರ್ ಬಹುಮಾನ ಇದೆ. ಸರ್ಕಾರದಿಂದ ಏನು ಯೋಜನೆಗಳಿದೆಯೋ ದಯವಿಟ್ಟು ಮನೆಯಿಂದ ಹೊರಗೆ ಬಂದು ಆ ಒಂದು ಯೋಜನೆಗಳನ್ನು ಸದುಪಯೋಗ ಪಡಿಸ್ಕೊಳ್ಳಿ.
ಗೃಹಿಣಿ ಹೇಮಾವತಿ, ಪರಿಶಿಷ್ಟ ಸಮುದಾಯದ ಮಹಿಳೆಯರು, ಗರ್ಭಿಣಿಯರು, ಬಾಣಂತಿಯರಿಗೆ ವಿಶೇಷ ಯೋಜನೆ ಜಾರಿಗೊಳಿಸಿರುವುದರಿಂದ ಮಹಿಳೆಯರಲ್ಲಿ ಆಶಾಭಾವನೆ ಮೂಡಿದೆ ಎಂದು ತಿಳಿಸಿದರು.
ಹಾಗಾಗಿ ಇದು ತುಂಬಾ ಅದ್ಭುತವಾದ ಬಜೆಟ್ ಮಂಡನೆ ಅಂತ ಹೇಳ್ಬೋದು.
ಹಾಗೆ
ಸ್ಥಳೀಯ ರಮೇಶ್, ಈ ಬಾರಿಯ ಬಜೆಟ್ನಲ್ಲಿ ಮಹಿಳೆಯರನ್ನು ಗುರಿಯಾಗಿಸಿಕೊಂಡು ಮುಂಗಡಪತ್ರ ಮಂಡಿಸಲಾಗಿದೆ. ಜೊತೆಗೆ ಯುವಜನರು, ರೈತರಿಗೂ ಒತ್ತು ನೀಡಿರುವುದು ಒಳ್ಳೆಯ ಬೆಳವಣಿಗೆ ಎಂದರು.
ಈ ಸಾಲಿನ ಬಜೆಟು ಬಹಳ ಅನುಕೂಲ ಆಗ್ತಾ ಇದೆ. ಸೊ ಹಾಗೆ ಮೂರು ಯೂರಿಯಾ ಪ್ಲ್ಯಾಂಟನ್ನು ಕೂಡ ಕೇಂದ್ರ ಸರ್ಕಾರ ಈ ಬಾರಿ ಬಜೆಟಲ್ಲಿ ಮಂಡಿಸಲಾಗಿದೆ.